ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನೇನು ದೊಡ್ಡ ಮೋಟಿವೇಶನ್ ಸ್ಪೀಕರ್ ಅಂತ ಹೇಳಲ್ಲ, ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಯಾವುದೇ ಥರ ಅನಿಸಿದ್ರೂ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಅಮ್ಮ ಅಂದರೆ ನಮಗೆ ಎಷ್ಟು ಮುಖ್ಯ, ಅಮ್ಮ ಆದವಳ ತ್ಯಾಗ ಏನು ಅನ್ನೋದಕ್ಕೋಸ್ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಅಂದರೆ ಮಾತು ಬೆ ಮಾತೇ ಇಲ್ಲ, ಮತ್ತು ಮಾತಾಡಿ ಸ್ಟಾರ್ಟ್ ಮಾಡಿದರೆ ನಿಲ್ಲಿಸೋ ಲಿಮಿಟು ಇಲ್ಲ. ಎಲ್ಲರಿಗೂ ಗೊತ್ತಿರೋದೇ ಅಮ್ಮ ಅನ್ನೋಳ ಬೆಲೆ ಏನು ಅಂತ. ಅದಕ್ಕೆ ಅಮ್ಮ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಅನ್ನೋಳು ನಮಗೆ ಎಷ್ಟು ಅಂದರೆ ಎಷ್ಟು ಮುಖ್ಯ ಅಂತ. ತಾನು ಉಪವಾಸ, ಕೆಟ್ಟ ಮಕ್ಕಳಿರ್ತಾರೆ ನಿಜ, ಕೆಟ್ಟ ತಂದೆ ಇರ್ಬೋದು, ಕೆಟ್ಟ ಮಕ್ಕಳಿರ್ಬೋದು, ಆದರೆ ಕೆಟ್ಟ ಅಮ್ಮ ಇರೋಕ್ಕೆ ಯಾವತ್ತಿಗೂ ಸಾಧ್ಯನೇ ಇಲ್ಲ ಅಲ್ವಾ? ಅದಕ್ಕೆ ಅಮ್ಮನ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಮ್ಮ ತಾನು ಉಪವಾಸ ಇದ್ರೂ ತನ್ನ ಮಕ್ಕಳನ್ನ ಉಪವಾಸ ಇರೋಕ್ಕೆ ಬಿಡೋದಿಲ್ಲ. ಅದು ಮನುಷ್ಯರಾಗಲಿ, ಪ್ರಾಣಿಗಳಾಗಲಿ, ಪಕ್ಷಿಗಳಾಗಲಿ, ಯಾರೇ ಆದ್ರೂ ಕೂಡ ತಾನು ಉಪವಾಸ ಇದ್ರೂ ತನ್ನ ಮಕ್ಕಳನ್ನ ಉಪವಾಸ ಇರೋಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅದು ತಾಯಿ ಮಾತ್ರ. ಮತ್ತು ಪ್ರಪಂಚದಲ್ಲಿ ಯಾವುದೇ ಪ್ರೀತಿ ಕೂಡ ಸ್ವಾರ್ಥದಾಗಿರ್ಬೋದು, ಯಾವುದೇ ಪ್ರೀತಿ ಕೂಡ ಅಲ್ಪಕಾಲಿಕ ಆಗಿರ್ಬೋದು, ಆದರೆ ತಾಯಿ ಪ್ರೀತಿ ಯಾವತ್ತಿಗೂ ಸ್ವಾರ್ಥ ಇಲ್ಲ. ಮತ್ತು ತಾಯಿ ಪ್ರೀತಿ ಎಂದೆಂದಿಗೂ ಶಾಶ್ವತ. ನಾವು ಏನೇ ತಪ್ಪು ಮಾಡಿದರೂ ತನ್ನ ಹೊಟ್ಟೆಗೆ ಹಾಕೊಂಡು ಮನ್ನಿಸಿ ತನ್ನ ಮಕ್ಕಳನ್ನ ಮತ್ತೆ ಕ್ಷಮಿಸಿ ಮತ್ತೆ ಪ್ರೀತಿ ಕೊಡೋಳು ಒಬ್ಬಳೇ ಅದು ತಾಯಿ ಮಾತ್ರ. ಯಾರು ತಪ್ಪು ಮಾಡಿದರೆ ದೂರ ಆಗೋ ಜನಗಳಿಗಿಂತ ದೂರ ಆಗ್ತಾರೆ, ಆದರೆ ನಾವು ಏನೇ ತಪ್ಪು ಮಾಡಿದರೂ ತಮ್ಮನ್ನು ತನ್ನ ಮಡಿಲಲ್ಲಿ ಹಾಕ್ಕೊಳ್ಳೋಳು ತಾಯಿ ಮಾತ್ರ. ಹಂಗಾಗಿ ಅಮ್ಮ ಅನ್ನೋಳು ನಮ್ಮ ಜೀವನದಲ್ಲಿ ತುಂಬ ಮುಖ್ಯ. ಅದರಲ್ಲಿ ಹೆಣ್ಮಕ್ಳಿಗೆ ಅಂತೂ ಅಮ್ಮ ಅನ್ನೋಳು ಇರಲೇಬೇಕು. ದೇವರು ಹೆಣ್ಮಕ್ಳಿಗೆ ಏನು ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಮೊದಲಿಂದ ಕೊನೆವರೆಗೂ ಅಮ್ಮ ಅನ್ನೋಳು ಇರಲೇಬೇಕು. ಯಾಕಂದರೆ ತಂದೆ ತಂದೆ ಸ್ಥಾನನ ತಂದೆ ಮಾತ್ರ ತುಂಬೋಕ್ಕೆ ಸಾಧ್ಯ, ತಾಯಿ ಸ್ಥಾನನ ತಾಯಿ ಮಾತ್ರ ತುಂಬೋಕ್ಕೆ ಸಾಧ್ಯ. ಎಷ್ಟೋ ಜನ ಸಿಂಗಲ್ ಪೇರೆಂಟ್ಗಳಾಗಿರ್ತಾರೆ, ತಾಯಿ ತಂದೆನೇ ಇಲ್ದೇ ತಾಯಿ ಎಲ್ಲ ತಂದೆ ಕೊರತೆನೇ ಬರ್ದೇ ಇರೋ ಥರ ತಾಯಿ ಸಾಕ್ತಾ ಇರ್ತಾಳೆ. ಆದರೆ ತಂದೆ ಇದ್ದು ತಾಯಿ ಕೊರತೆ ಬರದೇ ಇರೋ ಥರ ತಾಯಿ ತಂದೆ ಯಾವತ್ತೂ ಸಾಕೋಕ್ಕಾಗಲ್ಲ. ಒಂದು ಪಕ್ಷ ತಂದೆ ಇಲ್ಲ ಅಂದ್ರೂ ಜೀವನ ಮಾಡ್ಬೋದು, ಆದರೆ ತಾಯಿ ಇಲ್ಲ ಅಂದರೆ ಜೀವನ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ನಾನು ಚಿಕ್ಕ ಒಂದು ಫಿಫ್ತ್ ಕ್ಲಾಸಲ್ಲಿ ಓದ್ತಾ ಇದ್ದೆ. ನಮ್ಮ ಮನೇಲಿ ಕಾಫಿ ಬೆಳಿತೀವಿ, ಹಂಗಾಗಿ ನಮ್ಮ ಅಪ್ಪ ಅಮ್ಮನ ಹೈದ್ರಾಬಾದಿಗೆ ಅಂತ ಕಳಿಸಿದ್ರು ಕಾಫಿ ಮೀಟಿಂಗಿಗೆ ಅಂತ. ಅಲ್ಲಿ ಒಬ್ಬರು ತಾಯಿ ಇಲ್ಲದ ಇಬ್ಬರು ಮಕ್ಕಳು ಬಂದು ಹೇಳ್ತಾ ಇದ್ರೆ ನಮ್ಮಮ್ಮ ನಮಗೆ ಚಿಕ್ಕದ್ರಲ್ಲೇ ನಮಗೆ ಅಷ್ಟು ಮನ್ಸು ಚುರ್ರ್ ಅನ್ನೋದು. ಅಣ್ಣ ತಂಗಿ ಇಬ್ಬರು, ಅವ್ರ ಅಮ್ಮ ಇಲ್ವಂತೆ, ಊಟನೇ ಕೊಡ್ತಾ ಇರ್ನಿಲ್ವಂತೆ ಮಲ್ತಾಯಿ. ಪಾಪ ಇಬ್ಬರೂ ನೀರು ಕುಡ್ದು ನೀರು ಕುಡ್ದೇ ಮಲ್ಗೋರಂತೆ ಡೈಲಿ. ಪಾಪ ಊಟ ಕೊಡ್ತಾ ಇರ್ಲಿಲ್ಲ, ತುಂಬ ಹೊಡೆಯೋರಂತೆ, ತುಂಬ ಹಿಂಸೆ ಕೊಡೋರಂತೆ. ಡೈಲಿ ಸ್ವಲ್ಪ ಒಂದು ಊಟ ಒಂದು ಒಂದು ದಿನಕ್ಕೆ ಒಂದೇ ಸಲ ಊಟ ಕೊಡ್ತಾ ಇದ್ದಿದ್ದಂತೆ, ಮತ್ತೆ ಊಟನೇ ಇಲ್ಲ ಪಾಪ ಅವರಿಬ್ಬರಿಗೆ. ಚಿಕ್ಕ ಚಿಕ್ಕ ಮಕ್ಕಳಂತೆ ಪಾಪ. ಆಮೇಲೆ ಒಂದು ಸ್ವಲ್ಪ ಕೊಟ್ಟಿದ್ದ ಊಟದಲ್ಲೇ ಇಬ್ಬರು ತಿಂದು ಇನ್ನೂ ಹೊಟ್ಟೆ ತುಂಬಿಲ್ಲ ಅಂತ ಜಾಸ್ತಿ ನೀರನ್ನೇ ಕುಡ್ದು ಮಲಗ್ತಾ ಇದ್ರಂತೆ. ಅದಕ್ಕೆ ಬಂದು ನಮ್ಮಮ್ಮ ಹೇಳ್ತಾ ಇರೋದು, ಅಲ್ಲಿ ಆ ಥರ ಮಕ್ಕಳಿದ್ರು ಅಂತ. ನಮಗೆ ತುಂಬ ಭಯ. ಆಗ ಸ್ವಲ್ಪ ನಮ್ಮಪ್ಪ ಡ್ರಿಂಕ್ಸ್ ಮಾಡಿ ಹೊಡೆಯೋದೆಲ್ಲ ಮಾಡ್ತಾ ಇರೋದು. ನನಗೆ ತುಂಬ ನನಗೆ ಭಯ ಅಂದರೆ ಭಯ. ಅಮ್ಮ ಅಂದರೆ ಒಂದು ನಿಮಿಷ ನಮ್ಮ ಅಮ್ಮ ಕಣ್ಣಿಗೆ ಕಾಣಲಿಲ್ಲ ಅಂದರೆ ಆ ಥರ ಭಯ ಆಗೋದು. ಆ ಥರ ಹೇಳಿದ್ದೇ ನೆನಪಾಗೋದು, ಅಪ್ಪ ನಮ್ಮ ಅಮ್ಮನೂ ಇಲ್ಲ ಅಂದರೆ ನಾವು ಅದೇ ಥರ ಲೈಫ್ನ ಲೀಡ್ ಮಾಡಬೇಕಾಗುತ್ತಾ ಅಂತ. ಆದರೆ ನಿಜ ನಾನು ನಮ್ಮ ಅಮ್ಮ ಎಲ್ಲಿ ಹೋದರೂ ಬಿಡ್ತಿರ್ಲಿಲ್ಲ, ಅಮ್ಮನ ಹಿಂದೆಯೇ ಸುತ್ತುತ್ತಾ ಇರುವೆ. ಅಮ್ಮ ಅಂದರೆ ಹೇಳೋಕ್ಕೆ ಪದಗಳೇ ಸಾಲಲ್ಲ, ಅಷ್ಟು ಇಷ್ಟ ನನಗೆ. ಆ ಥರ ಮಾಡ್ತಾಯಿದ್ರಂತೆ ಪಾಪ. ಆದರೆ ತಾಯಿನೇ ಅಲ್ವಾ, ಮಲ್ತಾಯಿ ಆದ್ರೇನು ಅವಳು ಮಕ್ಕಳನ್ನ ಹೆರ್ತಾಳೆ ಅಲ್ವಾ, ಅವಳಿಗೂ ಮಕ್ಕಳು ಅನ್ನೋದು ಇರುತ್ತೆ ಅಲ್ವಾ. ತಾನು ಹೆತ್ತಿಲ್ಲ ಅಂದ್ರೇನು ಮಕ್ಳು ಇದ್ದೇ ಇರುತ್ತೆ. ಎಷ್ಟೋ ಜನ ಎಷ್ಟೋ ಜನ ತಾಯಿಯಂದರು ಇವಾಗ ಸಮ್ ಅನಾಥಾಶ್ರಮದಲ್ಲಿ ಮಕ್ಳು ತಂದೆ ತಾಯಿ ಇಲ್ದಿರೋ ಮಕ್ಕಳನ್ನ ಸಾಕ್ತಿರ್ತಾರೆ, ಅವರು ಅಷ್ಟೇ ಪ್ರೀತಿನೇ ಕೊಡ್ತಾಯಿರ್ತಾರೆ ಅಲ್ವಾ. ಅದಕ್ಕೆ ಮಲ್ತಾಯಿ ಆದ ಮಾತ್ರಕ್ಕೆ ಪ್ರೀತಿ ಕೊಡಬಾರ್ದು ಅಂತ ಏನಿಲ್ಲ ಅಲ್ವಾ. ತಾನು ಹೆತ್ತರೆ ಮಾತ್ರ ಮಕ್ಕಳು, ಇಲ್ಲ ಅಂದರೆ ಇಲ್ಲ ಅಂತಲ್ವ. ಹೆಣ್ಣು ಅಂತ ಹುಟ್ಟಿದ ಮೇಲೆ ಅವಳಿಗೆ ತಾಯಿ ಕರುಳು ಅನ್ನೋದು ಇದ್ದೇ ಇರುತ್ತೆ. ಆದರೂ ಮಲ್ತಾಯಿ ಅನ್ನೋರು ಆ ಥರ ಹಿಂಸೆ ಕೊಡ್ತಾರೆ ಅಂದರೆ ನಿಜಾನೇ ಅಂದರೆ ನಿಜ ಬೇಜಾರಾಗುತ್ತೆ. ಆ ಥರ ಸಿಚುವೇಶನ್ ಯಾರಿಗೂ ಬರಬಾರ್ದು. ನನಗೆ ಚಿಕ್ಕ ವಯಸ್ಸಿಂದಲೂ ಈಗಲೂ ಅಷ್ಟೇ ತಾಯಿ ಇಲ್ಲ ಅನ್ನೋರಿಗೆ ತುಂಬ ಅವ್ರ ಮೇಲೆ ಏನೋ ನನಗೆ ಬೇರೆ ಥರ ಕನ್ರು ಕರುಣೆ, ಅಮ್ಮ ಇಲ್ವಾ ಅಂತ ಫೀಲ್ ಆಗುತ್ತೆ ನನಗೆ. ಆ ಥರ ಅಮ್ಮ ಇಲ್ಲ ಅಂದರೆ ಅವ್ರ ಲೈಫಲ್ಲಿ ಮಲ್ತಾಯಿ ಅನ್ನೋರು ಬರ್ತಾರೆ, ಅವರು ಅಮ್ಮನ ಥರ ನೋಡ್ಕೊಳ್ಳಲ್ಲ. ಇವಾಗಲೂ ನಾನು ನನ್ನ ಫೇಸ್ ಮಾಡಿರೋ ಪ್ರಾಬ್ಲಮಲ್ಲಿ ನಾನು ಅನ್ಕೊತೀನಿ, ಥು ನಾನು ಏನಕ್ಕೆ ಬದುಕಬೇಕು, ಈ ಜೀವನ ಯಾಕೆ ಅಂದರೆ ಅದು ನನ್ನ ಮಕ್ಳ ಮುಖ ನೋಡಿದರೆ ಭಯ ಆಗುತ್ತೆ. ನಾನಿಲ್ಲ ಅಂದರೆ ನನ್ನ ಮಕ್ಳನ್ನ ಯಾರು ನೋಡ್ಕೊಳ್ತಾರೆ, ನನ್ನ ಮಕ್ಳಿಗೆ ಯಾರು ನೋಡ್ಕೊಳ್ಳೋದು, ಇವಾಗಲೇ ಯಾರೂ ನೋಡ್ತಾಯಿಲ್ಲ, ನಾನೇ ಇಲ್ಲ ಅಂದರೆ ನನ್ನ ಮಕ್ಳಿಗೆ ಯಾರು ನೋಡ್ಕೊಳ್ತಾರೆ, ಹಠ ಮಾಡ್ತಾರೆ, ಅಳ್ತಾರೆ, ಅದನ್ನೆಲ್ಲ ಸಹಿಸ್ಕೊಂಡು ನನ್ನ ಮಕ್ಳಿಗೆ ಊಟ ಮಾಡಿಸ್ತಾರ, ನೋಡ್ಕೊಳ್ತಾರ ಅಂತ. ಅದಕ್ಕೆ ದೇವ್ರನ್ನ ಯಾವಾಗಲೂ ಕೇಳ್ಕೊಳ್ತೀನಿ, ದೇವರೇ ನನಗೆ ನೀನು ಏನು ವರ ಕೊಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದರೆ ನಾನು ನನ್ನ ಮಕ್ಕಳು ಇದ್ರ ಜೊತೆಗೆ ಹೋದ್ರ ಜೊತೆಗೆ ಅನ್ನೋ ವರ ಕೊಟ್ಬಿಡಪ್ಪ ಅಂತ. ಯಾಕಂದರೆ ತಾಯಿ ಅನ್ನೋಳು ಗಂಡು ಮಕ್ಳ ಲೈಫಲ್ಲೇ ಆಗಲಿ ಹೆಣ್ಮಕ್ಳ ಲೈಫಲ್ಲೇ ಆಗಲಿ ಅಷ್ಟು ಇಂಪಾರ್ಟೆಂಟ್ ಆಗಿರ್ತಾಳೆ. ತಂದೆ ಒಂದು ಪಕ್ಷ ತಂದೆ ಸಹ ಇಲ್ಲ ಅಂದ್ರೂ ತಂದೆ ಪ್ರೀತಿನೆಲ್ಲ ಕೊಟ್ಟು ತಾಯಿ ಸಾಕಬಲ್ಲಳು. ಆದರೆ ತಾಯಿ ಇಲ್ಲ ಅಂದರೆ ತಾಯಿ ಪ್ರೀತಿನ ಕೊಟ್ಟು ತಂದೆ ಸಾಕೋಕ್ಕೆ ಸಾಧ್ಯನೇ ಇಲ್ಲ. ಸಾಕ್ಬೋದು, ಆದರೆ ತಾಯಿ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ. ಲೈಫಲ್ಲಿ ಹೆಂಡ್ತಿ ವಾಪ್ ಇನ್ನೊಬ್ಳು ಹೆಂಡ್ತಿ ಬರ್ಬೋದು, ಅಕ್ಕ ತಮ್ಮ ಹೊರಗಡೆ ಸಿಗ್ಬೋದು, ಬೇರೆ ಎಲ್ಲ ಸಂಬಂಧಗಳು ನಮಗೆ ಹೊರಗಡೆ ಸಿಗ್ಬೋದು, ಆದರೆ ತಾಯಿ ಅನ್ನೋಳು ತಾಯಿ ಮಾತ್ರ. ತಾಯಿ ಅನ್ನೋ ಪದಕ್ಕೆ ತಾಯಿ ಮಾತ್ರನೇ ಸ್ಫೂರ್ತಿ, ತಾಯಿ ಮಾತ್ರನೇ. ಅದಕ್ಕೆ ಎಷ್ಟು ಹೇಳ್ತಾರೆ, ಕೆಟ್ಟ ಮಕ್ಕಳು ಕೆಟ್ಟ ತಂದೆ, ಕೆಟ್ಟವರೆಲ್ಲ ಇದ್ರೂ ಕೆಟ್ಟ ತಾಯಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಆದರೂ ನಾನು ಈ ಶಾಂತಂ ಪಾಪಂ ಅನ್ನೋ ಇದರಲ್ಲಿ ನೋಡ್ತಾ ಇರ್ತೀನಿ, ಎಷ್ಟೋ ಜನ ತಾಯಿಯಂದಿರು ತನ್ನ ಮಕ್ಕಳನ್ನೇ ಸಾಯಿಸಿರ್ತಾರೆ. ಆದರೆ ಅದೆಲ್ಲ ನಿಜನಾ ಅಂತ ನಿಜ ನನಗೆ ನಂಬೋದಕ್ಕಾಗಲ್ಲ. ಆದರೆ ನನ್ನಮ್ಮ ಆ ಥರ ಅಲ್ಲ, ನಮ್ಮಮ್ಮ ನಿಜವಾಗ್ಲೂ ಗ್ರೇಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಚಿಕ್ಕಂದಿನಿಂದ ತುಂಬಾ ಅಂದರೆ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಒಬ್ಬರು ಒಬ್ಬರು ನೋಡಿ ಇಷ್ಟಪಟ್ಟಿಲ್ಲ ನನ್ನ ಹತ್ರ ಇರಬೇಕು ಅಂತ, ಒಬ್ಬರು ತಿನ್ನೋದು ನೋಡಿ ಇಷ್ಟಪಟ್ಟಿಲ್ಲ. ನನ್ನ ಮಕ್ಕಳು ನನ್ನ ಮಕ್ಳಿಗೋಸ್ಕರ ನಾನು ಜೀವನ ಮಾಡಬೇಕು ಅಂತಲೇ ಜೀವನ ಮಾಡಿದೆ. ಈಗಲೂ ಈ ಕ್ಷಣಕ್ಕೂ ಮುಂದೆನೂ ಯಾವಾಗಲೂ ನಮ್ಮಮ್ಮ ನಮಗೋಸ್ಕರನೇ ಬದುಕ್ತಾ ಇರೋದು. ಹಾಗೆ ನಾನು ನನ್ನ ಮಕ್ಕಳಿಗೋಸ್ಕರನೇ ಬದುಕಬೇಕು. ತುಂಬ ಅಂದರೆ ತುಂಬ ಲೈಫ್ ನೋಡಿಬಿಟ್ಟಿದ್ದೀನಿ ನಾನು. ಈಗಾಗಲೇ ನನ್ನ ಜೀವನದಲ್ಲಿ ಎಲ್ಲ ಥರ ನೋಡಿಬಿಟ್ಟಿದ್ದೀನಿ. ನನ್ನ ಜೀವನ ನಾನೇ ನನ್ನ ಕೈಯಾರೆ ಹಾಳು ಮಾಡ್ಕೊಂಡಿದ್ದಾಗಿದೆ. ನನ್ನ ಜೀವನ ಮುಗೀತು. ನನ್ನ ಮಕ್ಕಳಿಗಾರ ನಮ್ಮ ಜೀವನ ಬರದೇ ಇರೋ ಥರ ಸಾಕಬೇಕು. ಅದು ತಾಯಿ ಕರುಳಿರೋರಿಗೆ ಮಾತ್ರ ಸಾಧ್ಯ. ಅದಕ್ಕೇ ಅಮ್ಮನ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡೆ ನಾನು. ತಾನು ಏನಾಗಿದ್ದರೂ ಪರವಾಗಿಲ್ಲ, ತಾನು ಓದಿಲ್ವಾ ಬೇಡ, ತಾನು ಊಟ ತಿಂದಿಲ್ವಾ ಬೇಡ, ತನಗಿಲ್ಲದ್ದು ತನ್ನ ಮಕ್ಕಳಿಗೆ ಸಿಗಬೇಕು ಅಂತ ಬಯಸೋಳು ತಾಯಿ ಮಾತ್ರ. ನಾನು ಅನುಭವಿಸಿದ ಕಷ್ಟ ನನ್ನ ಮಕ್ಕಳು ಯಾವತ್ತೂ ಅನುಭವಿಸ್ಬಾರ್ದು, ನನ್ನ ಮಕ್ಕಳು ಯಾವಾಗಲೂ ಚೆನ್ನಾಗಿರಬೇಕು ಅಂತ ಬಯಸೋಳು ತಾಯಿ ಮಾತ್ರ. ತಾನು ಹಸ್ಕೊಂಡಿದ್ರು ತಾನು ಭಿಕ್ಷೆ ಬೇಡಿ ಆದರೂ ತನ್ನ ಮಕ್ಕಳಿಗೆ ತಂದು ತಿನ್ನಿಸೋಳು ತಾಯಿ ಮಾತ್ರ. ತನಗೇನೇ ನೋವಾಗಲಿ ಆ ನೋವು ನನ್ನ ತನ್ನ ಮಕ್ಳಿಗೆ ಬರಬಾರ್ದು, ನಾನು ಅನುಭವಿಸಿರೋದು ನನಗೆ ಕೊನೆ ಆಗಬೇಕು, ನನ್ನ ಮಕ್ಕಳು ಯಾವಾಗಲೂ ಚೆನ್ನಾಗಿರಬೇಕು ಅಂತ ಬಯಸೋಳು ತಾಯಿ ಮಾತ್ರ. ಈ ಸುತ್ತಮುತ್ತ ಏನೇ ಜನಗಳು ಅವಳು ಏನೇ ಮಾಡಲಿ ಕೆಟ್ಟ ತಾಯಿ ಯಾವತ್ತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಏನೇ ಮಾಡಿದರೂ ತನ್ನ ಮಕ್ಕಳಿಗೋಸ್ಕರ ಮಾಡಿದರೆ ಅದು ಏನೇ ಮಾಡಿದರೂ ಒಳ್ಳೆಯದೇ ಆಗಿರುತ್ತೆ. ನಿಜ ತಾಯಿ ಬಗ್ಗೆ ಮಾತಾಡ್ತೀವಿ ಅಂದರೆ ನಿಜ ಲಾಟ್ ಆಫ್ ಟೈಮು ಟೈಮೇ ಬೇಕು, ಟೈಮೇ ಸಾಲೋದಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ತಾಯಿ ಅನ್ನೋಳು ಜೀವನದಲ್ಲಿ ನಮಗೆ ಅಷ್ಟು ಮುಖ್ಯ. ಕೆಲವೊಂದು ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ತಾನು ಹೆಣ್ಮಕ್ಳಿಗೆ ಯಾರಿಗೇ ಆಗಲಿ ತಾಯಿ ತಂದೆ ಬೆಲೆ ಗೊತ್ತಾಗಬೇಕು, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಅಂದರೆ ತಂದೆ ತಾಯಿ ದೂರ ಆದಾಗಲೇ ಗೊತ್ತಾಗೋದು. ತಾಯಿ ಹೆಣ್ಮಕ್ಳು ಮನೇಲಿರೋವರೆಗೂ ಅಪ್ಪ ಅಮ್ಮನ ಬೆಲೆ ಗೊತ್ತಾಗಲ್ಲ. ಮದುವೆಯಾಗಿ ಗಂಡನ ಮನೆಗೆ ಹೋಗಿ ಹೋದ್ಮೇಲೆ ತಾಯಿ ಬೆಲೆ ಏನು ಅಂತ ಗೊತ್ತಾಗೋದು. ಇವಾಗ ನಾವು ಏನೇ ಒಂದು ಆಗಿದ್ರು ಅಮ್ಮ ಹಿಂಗೆ ಮಾಡಿದ್ದೀಯಾ, ಅಮ್ಮ ಹಿಂಗೆ ಮಾಡಿದ್ದೀಯಾ, ಅಮ್ಮ ಅದು ತಗೋಬಾ, ಅಮ್ಮ ಇದು ತಗೋಬಾ ಅಂತ ಕೇಳ್ತಾ ಇರ್ತೀವಿ. ಅಲ್ಲಿಗೆ ಹೋದ್ಮೇಲೆ ಅತ್ತೆಯರು ತೋರಿಸೋದ್ರಲ್ಲಿ ಗೊತ್ತಾಗ್ಬಿಡುತ್ತೆ ನಮ್ಮ ಅಮ್ಮ ಏನು, ನಮ್ಮ ಅಮ್ಮನ ಪ್ರೀತಿ ಏನು ಅಂತ. ಅಮ್ಮ ಹೇಳ್ತಾಳೆ, ನಾನು ಪಟ್ಟು ನಾನು ಪಟ್ಟಿದ್ದ ಕಷ್ಟ ನೀವು ಯಾವತ್ತೂ ಪಡಬೇಡಿ ಅಂತ. ಅದೇ ಅತ್ತೆಂದಿರು ಹೇಳ್ತಾರೆ, ನನ್ನಷ್ಟು ಕಷ್ಟಪಟ್ಟಿದ್ದೀಯ ನೀನು, ಅವರು ಮಕ್ಕಳನ್ನ ಎತ್ತಿರ್ತಾರೆ, ಅವರು ಮದುವೆ ಮಾಡಿ ಕಳಿಸಿರ್ತಾರೆ, ಅವರು ಒಂದು ತಾಯಿ ಅನ್ನೋದು ರೀತಿಯೇ ಇರ್ತಾರೆ. ಆದರೆ ಮನೆಗೆ ಬಂದಿದ್ದ ಸೊಸೆನ ಆ ಥರ ನಡೆಸ್ಕೊಳ್ತಾ ಇರ್ತಾರೆ. ನಾನು ಪಟ್ಟಿರೋಷ್ಟು ಕಷ್ಟ ನೀನು ಪಟ್ಟಿದ್ದೀಯಾ, ಅಷ್ಟು ಕಷ್ಟಪಡೋಕ್ಕೆ ಸಾಧ್ಯನಾ ಅಂತ ಕೇಳ್ತಾರೆ ಅವರು. ಆದರೆ ಅಮ್ಮ ನಮ್ಮ ನಾವು ಪಟ್ಟಿದ್ದ ಕಷ್ಟನ ನನ್ನ ಮಕ್ಳಿಗೆ ಬರಬಾರ್ದು, ನನ್ನ ಮಕ್ಕಳು ಯಾವಾಗಲೂ ಚೆನ್ನಾಗಿರಲಿ ಅಂತ ಅಮ್ಮ ಹೇಳ್ತಾರೆ. ಅತ್ತೆ ಹಂಗೆ ನಾನು ಪಟ್ಟಷ್ಟು ಕಷ್ಟ ನೀನು ಪಡೋಕ್ಕಾಗುತ್ತಾ ಅಂತ ಅವ್ರು ಹೇಳ್ತಾರೆ. ಹಂಗೆ ಹೆಣ್ಮಕ್ಳು ತಾಯಿ ಆದಾಗಲೇ ತಾಯಿ ತಾನು ತಾಯಿ ಆಗಬೇಕಾದ್ರೇ.
ನನ್ನ ತನ್ನ ತಾಯಿ ಬಗ್ಗೆ ಗೊ ಬೆಲೆ ಗೌರವನ ಗೊತ್ತಾಗೋದು. ಯಾಕಂದರೆ ನಾವು ತಾಯಿ ಆಗಬೇಕಾದ್ರೆ ಅಷ್ಟು ಪಡ್ತಾ ಇರೋ ಕಷ್ಟ, ನಾವು ಮಕ್ ನಮ್ಮ ತಾಯಿ ಹೊಟ್ಟೆಯಲ್ಲಿ ಮಕ್ಕಳಾಗಿದ್ದಾಗ ನಮ್ಮಮ್ಮ ಅಷ್ಟೇ ಕಷ್ಟಪಟ್ಟಿದ್ರಲ್ವ ಅಂತ ಆವಾಗಲೇ ಗೊತ್ತಾಗೋದು. ಅದಕ್ಕೇ ಕೆಲವೊಂದು ಸಲ ಗಂಡಂದರು ತಾಯಿ ಬಗ್ಗೆ ಮಾತಾಡಿದಾಗಲೇ ಜಾಸ್ತಿ ಕೋಪ ಬರೋದು. ಅವ್ರಿಗೆ ಹೊಡಿಲಿ ಹೊಡೆಸ್ಕೊತಾರೆ, ಅವ್ರಿಗೆ ಬೈಲಿ ಬೈಸ್ಕೊತಾರೆ, ಅದು ಅವ್ರ ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ರೆ ಯಾವುದೇ ಹೆಣ್ಮಕ್ಳು ಕೂಡ ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೇ ನಮ್ಮಮ್ಮನ ಬಗ್ಗೆ ಮಾತಾಡಬೇಡಿ, ನಮ್ಮ ಬಗ್ಗೆ ಮಾತಾಡಿ ಓಕೆ ಅಂತ. ಅವರಮ್ಮಗೆ ಅವರಮ್ಮ ಅವ್ರಿಗೆ ಮುಖ್ಯ ಆಗಿರ್ತಾರೆ, ಅದೇ ಥರ ನಮ್ಮಮ್ಮನೂ ನಮಗೆ ಮುಖ್ಯ ಆಗಿರ್ತಾರೆ ಅಲ್ವಾ. ಆ ಥರ ಹಾಂ ಅಮ್ಮನ ಬೆಲೆ ದೂರ ಇದ್ದಾಗಲೇ ಗೊತ್ತಾಗೋದು, ದೂರ ಆದಾಗಲೇ ಗೊತ್ತಾಗೋದು. ಎಷ್ಟೋ ಜನ ಪ್ರಪಂಚದಲ್ಲಿ ತಂದೆ ತಾಯಿ ಇಲ್ದೇ ಅನಾಥವಾಗಿ ಬದುಕ್ತಾ ಇದ್ದಾರೆ. ಆದರೆ ತಂದೆ ತಾಯಿ ಇವಾಗಲೂ ಅಷ್ಟೇ ಎಷ್ಟೋ ಜನ ಗಂಡು ಮಕ್ಕಳು ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಸೇರಿಸಿ ಬದುಕ್ತಾ ಇದ್ದಾರೆ. ಆದರೆ ತಾಯಿ ಅನ್ನೋಳು, ತಂದೆ ತಾಯಿ ನಮ್ಮನ್ನು ಮಕ್ಕಳಾಗಿ ಸಾಕಿದ್ದಾಗ ನಾವು ಅವರಿಗೆ, ಅವ್ರು ನಮ್ಮನ್ನು ಎಷ್ಟು ಚೆನ್ನಾಗಿ ಸಾಕೊಂಡಿರ್ತಾರೆ ನಾವು ಮಕ್ಕಳಾಗಿದ್ದಾಗ, ಹಂಗೆ ಅವರು ದೊಡ್ಡ ವಯಸ್ಸಾದಮೇಲೆ ಅವರು ಮಕ್ಕಳಾಗ್ತಾರೆ, ಅವಾಗ ನಾವು ಅಷ್ಟೇ ಚೆನ್ನಾಗಿ ಸಾಕೋಬೇಕು ಅಲ್ವಾ. ಹಾಗಂತ ಅತ್ತೆ ಮಾವ ಸೊ ಮನೆಗೆ ಹೋದ ಸೊಸೆ ಕೂಡ ಚೆನ್ನಾಗಿ ನೋಡ್ಕೊಂಡ್ರೆ ಅವರು ಅವ್ರ ಮಕ್ಳನ್ನು ಹಂಗೆ ಬೆಳೆಸಿರ್ತಾರೆ ಅಲ್ವ. ಹೌದು ನಿಜ. ಅವರು ಅತ್ತೆ ಮಾವ ಮನೆಗೆ ಬಂದು ಸೊಸೆನ ಮಗಳ ರೀತಿ ನೋಡಿದರೆ ಮಗಳು ಕೂಡ ಅವರನ್ನು ಅಪ್ಪ ಅಮ್ಮನ ರೀತಿಯೇ ನೋಡ್ತಾರೆ ಅಲ್ವಾ. ಅವರು ಏನು ಪ್ರೀತಿ ಕೊಡ್ತಾರೆ ಅದೇ ಪ್ರೀತಿನ ಸೊಸೆ ಆದವಳು ಕೊಡ್ತಾರೆ. ಅವ್ರ ಅಪ್ಪ ಅಮ್ಮಗೆ ಏನು ಪ್ರೀತಿ ಕೊಟ್ಟಿರ್ತಾರೆ ಅವರು ಅದೇ ಪ್ರೀತಿನ ಕೊಡ್ತಾರೆ. ಆದರೆ ಅವರು ನಮ್ಮನ್ನು ಅದೇ ಥರ ಕಾಣಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವರು ಮಗಳಂಗೆ ಕಂಡ್ರೆ ನಾವು ಅವ್ರನ್ನ ಅಪ್ಪ ಅಮ್ಮನಂಗೆ ಕಾಣ್ತೀವಿ ಅಲ್ವಾ. ಹಂಗಾಗಿ ಅವರಲ್ಲೂ ಪ್ರೀತಿ ಇರಬೇಕು, ನಮ್ಮಲ್ಲಿ ಪ್ರೀತಿ ಇರುತ್ತೆ. ಅಮ್ಮನ ಪ್ರೀತಿನೇ ಅವರು ನಾವು ಅಮ್ಮ ನಮ್ಮಮ್ಮನಲ್ಲಿರೋ ಪ್ರೀತಿನೇ ನಾವು ಅವರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ನಾವು ನಮ್ಮಮ್ಮ ಕೊಡೋ ಪ್ರೀತಿನ ಅವರು ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡಿದರೆ ನಾವು ಕೊಡ್ಬೋದಲ್ವ. ಆದರೆ ಅಮ್ಮ ಅನ್ನೋ ಪದಕ್ಕೆ ಸಾಟಿನೇ ಇಲ್ಲ ಅಂತ ಹೇಳ್ತಾ ಅಮ್ಮನ ಬಗ್ಗೆ ಸ್ವಲ್ಪ ಮಾತಾಡಿದ್ದೀನಿ. ಏನಾದ್ರು ಇನ್ನೂ ಮಾತಾಡೋಕ್ಕೆ ಮಿಕ್ಕಿದ್ರೆ ಇನ್ನೊಂದು ಪಾರ್ಟ್ ಮಾತಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿ ಕೊನೆವರೆಗೂ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.